ಗೈಸ್, ಚೆನ್ನಾಗಿ ಮಾ. ಏನದು? ಏನದು? ಸಕ್ಕತ್ತಾಗೈತೆ. Yeah, hello, welcome back to my YouTube channel. So ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಎಸ್, ಇವತ್ತಿನ ವ್ಲಾಗ್ ಏನಾಗಿದೆ ಅಂದರೆ, ಆ್ಯಕ್ಚುಲಿ ಇವತ್ತು ನಾವು ಮಂತ್ರಾಲಯಕ್ಕೆ ಪ್ಲ್ಯಾನ್ ಹಾಕಿದ್ದೀವಿ. ಸೊ ಎಷ್ಟೋ ಆಲ್ರೆಡಿ ಇವಾಗ ರೀಸೆಂಟಾಗಿ ಹೋಗಿದ್ವಿ, ಬಟ್ ಎಷ್ಟು ಸಲ ಹೋದರೂ ಬೋರ್ ಆಗ್ತಾಯಿಲ್ಲ. ಸೊ ಇವತ್ತಿನ ವ್ಲಾಗ್ ಬಂದಿದೆ ಆಗಿರುತ್ತೆ. ನನ್ನ ಒಂದು ಔಟ್ಫಿಟ್ ಒಂದು ತೋರಿಸ್ತೀನಿ ರೀ. ಇವತ್ತೋಗಿ ನಾವು ಸೊ ಇವತ್ತೋಗಿ ನಾವು ಹಾಲ್ಟ್ ಆಗಿಬಿಟ್ಟು ನೆಕ್ಸ್ಟ್ ಡೇ ದರ್ಶನಕ್ಕೆ ಹೋಗ್ತೀವಿ. ಆಲ್ರೆಡಿ ಈಗ ಟೈಮ್ ಬಂದು 2 ಓ ಕ್ಲಾಕ್ ಆಗಿದೆ. ಇವಾಗ ಹೊರಡೋಣ. ನೋಡಿ ನನ್ನ ಔಟ್ಫಿಟ್. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. So wait and watch. ಇವತ್ತು ಅಪರೂಪಕ್ಕೆ ಪೂಜೆ ಮಾಡ್ತಾರೆ ಗೈಸ್. ಇವತ್ತು Sanjuನೇ ಪೂಜೆ ಮಾಡಿದೆ ಮನೆಯಲ್ಲಿ. ತೋರಿಸ್ತೀನಿ ನಾನು ನಿಮಗೆ. ನೋಡಿ, ನಿನ್ನೆ ಮಾಡಿದ್ದೆ ಆಲ್ರೆಡಿ ಪೂಜೆ. ನಾನು ಇವಾಗ ಬೆಳಗ್ಗೆ ಇವಾಗ ಹೊರಡ್ತಾ ಇದ್ದೀವಲ್ಲ, ಸೊ ಅದಕ್ಕೆ ಇವಾಗ ಅವನು ಕಡ್ಡಿ ಹಚ್ಚಿ, ನಿನ್ನೆ ಮಾಡಿದ್ವಲ್ಲ ಅದಕ್ಕೆ ಕಡ್ಡಿ ಹಚ್ಚಿ ಪೂಜೆ ಮಾಡೋನೆ. ಸೊ ನೋಡೋಣ. ಎಲ್ಲಿ ಲೈಲಾ? ಹಾಯ್ ಮಾಡೋ ಕರ್ತಿ ನನ್ನ ವ್ಲಾಗ್ಗೆ. ನೋಡಿ, ಹಾಯ್ ಮಾಡ್ತಾನೆ. ನೀವು ನೋಡ್ರಿ, ಆ ಬ್ಲೂಟೂತ್ ಬಿಡೋದೇ ಇಲ್ಲ. ಅಪ್ಪ ಹೋಗೋಣ, ಹೊರಡೋಣ, let's go. ಪೂಜೆ ಮಾಡ್ದಾ? ಏನಂತ ಅಮ್ಮ ಬೇಡ್ಕೊಂಡೆ ಜೇಜಿಗೆ? ಬಾಯ್ಲಿ ಬಾರೋ ಇಲ್ಲಿ. ವಾಟರ್ ಮಿಲನ್ ಬೇಕಾ ಬೇಡವಾ? ಅದಕ್ಕೆ ಅವಳು ಜೇಜಿಗೆ ಏನಂತ ಬೇಡ್ಕೊಂಡಮ್ಮ? ಏನು ಬೇಡ್ಕೊಂಡಿಲ್ವಾ? ಯಾಕೆ ಅಪ್ಪು? ಹಾ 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 ಹಾ. ಏನು ಬಟ್ಟೆ ತೋರ್ಸಲಿ? ನಿಂತ ನಿಂಚ ಕ್ಲೀನಾಗಿ. ನಿನ್ ಶೂ ಅಲ್ಲಿ? Where is your shoe? ಕಷ್ಟೇನಾ? ಏನು ಸೂಪರ್ ಮ್ಯಾನ್? ಎಷ್ಟು ಹಿಂಸೆ ಕೊಡ್ತಾವನೆ ನೋಡಿ guys. Super man, super man, super man. ಅಯ್ಯೋ, ಏನು ಹೇಳ? ಹಾಂ, ಏನೋ ಏನು ಐಸ್ ಇದು ತೋರ್ಸು, ಸೂಪರ್ ಮ್ಯಾನ್ ತೋರ್ಸು ಎಲ್ರು. ಸಿ, ಇದೊಂದು ಸೂಪರ್ ಮ್ಯಾನ್ ಅಂತೆ. ನಾವಾಗ ಏನು ಮಾಡ್ಬೇಕಮ್ಮ ಇದನ್ನ? ಪುಯ್ಯ. ಎಷ್ಟು ಹಿಂಸೆ ಕೊಡ್ತಾನೆ ನೋಡಿ ಗೈಸ್ ಆಗಿಂದ. ಬಿಟ್ಪಲ್ಲ.
ಸೊ ಗಾಯ್ಸ್, ನಾನು ಹಂಗೆ ಇವಾಗ ಇದೊಂದು ಬ್ಯಾಗ್ ಎತ್ಕೊಂಡಿದ್ದೀನಿ. ಇದರಲ್ಲಿ ಏನು ಎತ್ಕೊಂಡಿದ್ದೀನಿ ತೋರಿಸ್ತೀನಿ ರೀ. ಇರ, ಇದೊಂದು ನಂದು ಮೈಕ್ ತೊಗೊಂಡಿದ್ದೀನಿ. ಮತ್ತು ಇದೊಂದು ಸ್ಪೆಕ್ಸ್ ಎತ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ನಂದು ಇದು ಟೆಸ್ಟಿಂಗ್ ಸ್ಪೆಕ್ಸ್ ಇದು, ಅಂದರೆ ಚೆಕಪ್ ಮಾಡಿಸಿ ಟೆಸ್ಟಿಂಗ್ ತೊಗೊಂಡು. ಗಾಯ್ಸ್, ಇದು ನಂದು ಟೆಸ್ಟಿಂಗ್ ಸ್ಪೆಕ್ಸು. ಅಂದರೆ ನನಗೆ, ಮಾ, ಒಂದು ನಿಮಿಷ ಸೈಲೆಂಟ್ ಆಗಿರೋ. ಸನ್ ಗ್ಲಾಸು ಟೆಸ್ಟ್ ಮಾಡಿಸಿರೋದು ತಲೆನೋವಿಗೆ ಅಂದ್ಬಿಟ್ಟು. ಇದೊಂದು ಮನೇಲಿದ್ದಾಗ ಆ ಸ್ಪೆಕ್ಸ್ ತೊಗೊಂಡಿದ್ದೀನಿ. ಸೊ ಔಟ್ ಸೈಡ್ ಹೋದಾಗ ಇದಿರಲಿ ಅಂತ ತೊಗೊಂಡಿದ್ದೀನಿ. ಸೊ ಇದೊಂದು ಸ್ಪೆಕ್ಸ್ ತೊಗೊಂಡಿದ್ದೀನಾ. ಇದು ನಾನು ಲೆನ್ಸ್ ಹೋಗಲೇ. ಇದು ಲೆನ್ಸ್ ಕಾರ್ಟಲ್ಲಿ ತೊಗೊಂಡಿದ್ದು. ನನಗೆ ಎರಡು ಸೇರಿಸಿ, ನಾರ್ಮಲ್ ಸ್ಪೆಕ್ಸು ಮತ್ತು ಇದು ಸೇರಿಸಿ ಆ್ಯಕ್ಚುಲಿ ನನ್ನ ಪ್ರೈಸ್ ಬಂದಿದ್ದು 7000 ಸಮಥಿಂಗ್ ಏನೋ ಆಯಿತು. ಅದಾದಮೇಲೆ ನಂದು ಕಾರ್ಡ್ಸು, ಡೆಬಿಟ್ ಕಾರ್ಡ್ ತೊಗೊಂಡಿದ್ದೀನಿ. ಮತ್ತು ನೇಲ್ ಪಾಲಿಶು ಹೋಗ್ಬೇಕಾದ್ರೆ ಹಾಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ನಂದು ಏರ್ಪೋಡ್ಸ್ ತೊಗೊಂಡಿದ್ದೀನಿ, ಕ್ಯಾರಿ ಮಾಡಿದ್ದೀನಿ. ಈಗ ಹೊರಡ್ತೀವಿ. ಅಪ್ಪು ಬೇಡ, ಅಪ್ಪನ ಬಿಟ್ಟಿಲ್ಲ, ಹೊರಡ್ತೀವಿ ನಾವು. ಅಪ್ಪು ಲಕ್ಕಿ ನೋಡಿಕೊಂಡು ಇಲ್ಲೇ ಇರ್ತಾನೆ. ಆ್ಯಂಡ್ ಲಕ್ಕಿನ ಬಂದು ನಾವು ಎಲ್ಲಿ ಬಿಡ್ತಾ ಇದೀವಿ ಗೊತ್ತಾ? ನಾವು ಯಾವಾಗಲೂ ಬಟ್ ಇದು ಒಬ್ಬರು ಇದ್ದಾರೆ, ಸೊ ಅವ್ರ ಮನೇಲೇ ಬಿಡ್ತೀವಿ. ಅವ್ರಿಗೆ ಪೇ ಮಾಡಿ ಅವ್ರ ಮನೇಲಿ ಬಿಡ್ತೀವಿ, ಅವ್ರು ನೋಡ್ಕೋತಾರೆ. ಈಗ ನನಗಂತೂ ನಂದು ಔಟ್ಫಿಟ್ ತುಂಬ ಇಷ್ಟ ಆಗೋಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? ಫುಲ್ ಇನ್ನೊಂದ್ಸಲ ತೋರಿಸ್ತೀನಿ. ಗೈಸ್, ಚೆನ್ನಾಗಿದೆಯಲ್ಲ ಔಟ್ಫಿಟ್? ಇದನ್ನ ನಾನು ಎಲ್ಲಿ ತಗೊಂಡಿದ್ದು ಗೊತ್ತಾ? ಸವಾನದಲ್ಲಿ ಬೈ ಮಾಡಿದ್ದು. ಸೊ ಇವಾಗ ಹೊರಡೋಣ. ನನ್ನ ಸ್ಕಿನ್ನಲ್ಲಿ ನೋಡಿ ಎಷ್ಟು ಆಯಿಲ್ ಆಯಿಲು. ಟಿಶ್ಯೂ ತಗೋಬೇಕು. ಮಾ, ಏನದು? ಏನದು? ಕೊಡಿಲಿ, ಕೊಡಿಲಿ. ಇದೆಲ್ಲ ತಿನ್ಬಾರ್ದು ಕಣೋ. ಯಾರ ನಿಂಗೆ ಬುದ್ಧಿ ಹೇಳ್ಕೊಟ್ಟಿದ್ದು? ಅವನ ಜೊತೆ ಸೇರ್ಬೇಡ, ಅವನ ಜೊತೆ ಸೇರ್ಬೇಡ ಕಣೋ ನೀನು. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂತ ನಮ್ಮ ಲಕ್ಕಿ ನೋಡಿ. ಲಕ್ಕಿ, ಹಾಯ್ ಲಕ್ಕಿ, ಬರ ಇಲ್ಲಿ, ಹತ್ರ ಬರ ಇಲ್ಲಿ. ಇವನ್ನ ಬಿಟ್ಬಿಟ್ಟು ಇವಾಗ ಹೊರಡ್ಬೇಕು. ಅಲ್ಲೋ ಅಲ್ಲೋ, ಹಿಂದೆ ಹೋಗೋ ನೀನು. ಮಕ ಮುಸುಡೆಲ್ಲ ಮಾಡಿಕೊಂಡು. ಚಿನ್ನು, ಚಿನ್ನು ಅಮ್ಮ ನೀನು.
ತೋರ್ಸ್ಕೊಳ್ಳ ಅವನು.
ಹಾ, ನೋಡಿ ಗಾಯ್ಸ್, ಏನೋ ಆಯ್ತದೆ, ತೋರ್ಸಲ್ಲಿ. ಗಾಯ ಆಗೈತಂತೆ. ಯಾರು ಮಾಡಿದ್ದು ಅಂದ್ರೆ ಎಕ್ಕಿ ಮಾಡಿದ್ನಂತೆ. ಪಾಪ ನೋಡ್ರಿ, ಅವ್ನ ಅಮಾಯಕನ್ ಥರ ಕೂತವ್ನೆ. ಬಿಡಕ್ ಹೋಯ್ತಾ ಇದೀವಿ ಅಂತ ಗೊತ್ತಾಗ್ಬಿಡೈತೆ. ಸೊ ಈಗ ಬಿಸಿಲು ಗಾಯ್ಸ್. ಇವ್ನು ನೋಡ್ರಿ, ಲೈಲಾ. ಇವನ ಹೆಸರು ಬಂದು ಲೈಲಾ. ಇವನ ಹೆಸರು ಲೈಲಾ, ಇವನ ಹೆಸರು ಇಯಾ.
ಏನಮ್ಮ? ಲಕ್ಕಿ ಬೇಡವಂತೆ ಕಣೋ. ಯಾಕೆ?
ಲಕ್ಕಿ ಬೇಡವಾ? ನೀನ್ ಬೇಡ ನಮಗೆ, ಹೋಗೋ.
ಹಾ, ಹೇಳ್ಕೊಡ ಲಕ್ಕಿ. ಲಕ್ಕಿ ಕಿರಿಸ್ತಾನ ಪ್ಲೇ ಕೊಟ್ಟಿಲ್ಲ. ಸೊ ಗಾಯ್ಸ್, ಇವಾಗ ಊಟ ಮಾಡಕ್ಕೆ ಬಂದಿದ್ದೀವಿ. ಊಟ ಮಾಡಿಕೊಂಡು ಹೊರಡೋದು. ಟೈಮ್ ಎಷ್ಟು? 5 ಗಂಟೆ. ಅಯ್ಯೋ. ಮಮ್ಮಿ, ಅಪ್ಪು ಕೊಟ್ಟಿ ಆಯ್ತಾ? ಹಾಂ, ಯಾ ಗೈಸ್, ಈಗ ಊಟ ಮಾಡಿಕೊಂಡು ಹೊರಡಬೇಕು. ಅನ್ನ ಸಾಂಬಾರು ತಗೊಂಡಿದ್ದೀನಿ. ಯಾರದು? ಅಪ್ಪು ಕುಟಿ. ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಕಾರ್ತಿ ಹಿಡಿತವನೆ ಅಪ್ಪು ಫೋಟೋ. ಏರ್ಪೋರ್ಟ್ ರೋಡ್ ಹತ್ರ ಇದೀವಿ. ಹಾ, ಮಾಡು ಪುಷ್ಪ.
ಹುಡುಕಿ, ಆರಾಮಾಗಿ ಹುಡುಕಿ.
ಅದು ಮೇಲೆ ಬೆಳಕು
ಬಂದಿದ್ರೆಲ್ಲ ಒಂದು ಲೈಲಾ ಅಪ್ಪ ನೋಡ್ರಿ, ಅವ್ನು ಹೋಗಿ ತಿಂಟೆ ಏನದು ಜ್ಯೂಸ್ ಕೇಳಕ್ಕೆ ಅಂಗಡಿ ಹತ್ರ ಒಳಗೆ ನಿಂತ್ಕೊಂಡವ್ರ ನೋಡ್ರಿ. ಎಲ್ಲಿದೆ ನಾವು?
ದೇವನಹಳ್ಳಿ.
ದೇವನಹಳ್ಳಿ ಹತ್ರ ಇದೀವಿ ಆಲ್ರೆಡಿ. ಹೋಯ್ತಾ ಇದೀವಿ. ಎಷ್ಟೊತ್ತಾಗುತ್ತೆ ನೈಟ್ ರೀಚ್ ಆಗಕ್ಕೆ? ಒಂದು 11 ಗಂಟೆ ಆಗಲ್ಲ Sanju?
1 ಗಂಟೆ.
1 o'clock. ನೋಡ್ರಿ ನೋಡ್ರಿ, ಹೆಂಗೆ ಆಡ್ತಾವ ನೋಡ್ರಿ ಅಪ್ಪ. ಸೊ ಇದು ತಿಂಡಿ ಇಸ್ಕೊಳ್ಳೋ ಅಂತ.
ಕಾತಿ ಮಾಮ ಕೂಕಿಸ್ಕೊಂಡಿದ್ದೀನಿ ನಿಮಗೆ. ಕೂಕು ಬೇಕಾ?
ಯಾವ್ದಿದು? ಹೂವು ಬಾಗಿ ಪಲ್ಯ ಬಾಗಿ.
ಬಾಗಿ.
ಬಾಗೇಪಲ್ಲಿಲಿ ಇದ್ದೀವಿ. ಇನ್ನು ಗಾಯ್ಸ್, ಇನ್ನೂ 5 ಅವರ್ಸ್ ತೋರಿಸ್ತೈತೆ ನಾವು ರೀಚ್ ಆಗೋಕ್ಕೆ. ಸೊ ಏನು 5 ಅವರ್ಸ್ ಇನ್ನ ಹೆಂಗ್ ಹೋಗೋದು?
12:30.
ನಾವು ಹೋಗಿ ರೀಚ್ ಆಗೋಷ್ಟರಲ್ಲಿ 12:30 ಆಗ್ಬಿಡುತ್ತೆ. ಹೋಗಲ್ಲಿ ಹೋಗಿ ರೂಮ್ ಮಾಡ್ಕೊಂಡು ಹಾಲ್ಟಾಗಿ ಮಾರ್ನಿಂಗ್ ದರ್ಶನಕ್ಕೆ ಹೋಗ್ಬೇಕು. ಮಾ ತಿನ್ಬಾರ್ದಮ್ಮ ಮಾ ಇದು. ಅಯ್ಯೋ ಮಾ, ಬೇಡ ಬೇಡ, ಇರೋ ಜಿರಳೆ ಜಿರಳೆ ಓಡಾಡೈತಮ್ಮ, ಬಿಸಾಕದಿದ್ದು. ಕಾರ್ತಿಯಮ್ಮ ಇಲ್ಲಿಕ್ಕೆ ಬಿಸಾಕಕ್ಕೆ ಅಂತ. ಸೊ ಗೈಸ್, ಈಗ ಹೆಂಗ್ ಗೊತ್ತಾ, ಸರಿ ಟಾರ್ಚ್ ಆನ್ ಮಾಡ್ತೀನಿ. ಕತ್ಲೆ ಕಾಣಿಸ್ತಾ ಇಲ್ಲ ಅಲ್ಲಮ್ಮ? ಬೆಳಕೆ ಅಲ್ವಾ ಮಗ್ನೆ? ಕತ್ಲೆ ಹೇಳ, ಕತ್ಲೆ. ಇವಾಗ ಬೆಳಕು ಬಂತು. ಈಗ ಆ್ಯಕ್ಚುಲಿ ಬಾಗೇಪಲ್ಲಿಲಿ ಇದ್ದೀವಿ. ಸೊ ನಾವಿನ್ನ ರೀಚ್ ಆಗಿ 5 ಅವರ್ಸ್ ಆಗೇ ಆಗುತ್ತೆ. ರೀಚ್ ಆಗಿ ರೂಮ್ ಮಾಡ್ಕೊಳ್ಳೋದೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ ನಾಳೆ ಮಾರ್ನಿಂಗ್. ಅಯ್ಯೋ ದೇವ್ರೆ. ನಾವಾಗ ರೀಚ್ ಆಗೋಕ್ಕೆ ಅಷ್ಟಾಗುತ್ತೆ. ಆ್ಯಂಡ್ ನಾವು ಹೋಗಿ ರೂಮ್ ಹಾಲ್ಟಲ್ಲಾಗಿ ನಾಳೆ ಮಾರ್ನಿಂಗ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. So I will show you guys. ನಾನು ನಿಜ ಹೇಳ್ಬೇಕಂದ್ರೆ ಇವಾಗ ಇನ್ನೂ ನಾವು ಮಂತ್ರಾಲಯಕ್ಕೆ ಹೋಗಿ ಇನ್ನೂ 3 ಮಂತ್ಸು ಆಗಿಲ್ಲ. ಅಷ್ಟು ಬೇಗ ನನಗೆ ಆ್ಯಕ್ಚುಲಿ ಏನಕ್ಕೆ ಗೊತ್ತಾ ನಾನು ಸಡನ್ನಾಗಿ ಪ್ಲ್ಯಾನ್ ಹಾಕಿದ್ದು? ಒಂದು ನಾವು ಮಂತ್ರಾಲಯಕ್ಕೆ ಹೊರ್ಟ್ ಬಂದಮೇಲೆ ನನಗೆ ಒಂದು ಸಲ ರಾಯರು ಕನ್ಸಲ್ಲಿ ಬಂದು ಕರೆದಿದ್ರು. ಸೊ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಸೊ ಆದರೆ ಹೋಗಿ ನಂಗೆ ಆಯ್ತಲ್ಲ, ಏನೋ ಡಿಸ್ಟರ್ಬೆನ್ಸು. ಅದನ್ನು ಸಂಜೆಗೆ ಹೇಳಿದ್ದೆ ನಾನು, ಕನ್ಸಲ್ಲಿ ಬಂದು ಈ ಥರ ರಾಯರು ಕರೀತಾರೆ, ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ ಮಠಕ್ಕೆ ಅಂತ. ನನ್ನ ಲೈಫಲ್ಲಿ ನಾನು ತುಂಬ ದೇವ್ರನ್ನ ನೋಡಿದ್ದೀನಿ, ಬಟ್ ಅದೇನೋ ಗೊತ್ತಿಲ್ಲ, ನನಗೆ ragavendraswamy ಮೇಲೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಇವತ್ತು ಮಾರ್ನಿಂಗು ನನಗೆ ಏನೂ ಪ್ಲ್ಯಾನ್ ಇರಲಿಲ್ಲ. ನಿನ್ನೆ ಮಾರ್ನಿಂಗ್ ಏನೂ ಪ್ಲ್ಯಾನ್ ಇರಲಿಲ್ಲ. ಸಡನ್ನಾಗಿ ನಿನ್ನೆ ನೈಟ್ ಪ್ಲ್ಯಾನ್ ಮಾಡಿದೆ. ಬಟ್ ಇವಾಗ ಹೊರಡೋಣ ಅಂದ್ಬಿಟ್ಟು ನೈಟ್ ಸುಮ್ಮನೆ ಟ್ರಾವೆಲಿಂಗ್ ಅಂದ್ಬಿಟ್ಟು ಇವತ್ತು 2 ಗಂಟೆಗೇನೋ ಅಲ್ಲಿಂದ ಮನೆಯಿಂದ ಹೊರಟ್ವಿ. ಸ್ವಲ್ಪ ಅಪ್ಪು ಇರೋದ್ರಿಂದ ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ಹೋಗ್ಬೇಕಾಗಿದೆ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಅದು ಬಿಟ್ಟರೆ ಅದೇನಕ್ಕೆ ನಂಗೆ ಸಡನ್ನಾಗಿ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನಿಸ್ತು ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೀನಿ. ನನ್ಗೆ ಹೋಗ್ಬೇಕು ಅನ್ಸಿದ್ರೆ ನಾನು ಹೋಗ್ತಾ, ನನಗೆ ಗೊತ್ತಿಲ್ಲ, ಅದೇನೋ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಸೊ ನೋಡೋಣ, ನಾಳೆ ಮಾರ್ನಿಂಗ್ ದರ್ಶನಕ್ಕೋಸ್ಕರನೇ ನಾನು ವೆಯ್ಟ್ ಮಾಡ್ತಾ ಇರೋದು. ಸೊ I waiting for ರಾಯರ ದರ್ಶನ. ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಇವಾಗ ಮತ್ತೆ ವೀಡಿಯೋ ನಾನು ಕಂಟಿನ್ಯೂ ಮಾಡೋದೆ ಮಂತ್ರಾಲಯಕ್ಕೆ ಹೋಗಾದ್ಮೇಲೆ. ಸೊ ಅಲ್ಲೊಂದು ರೂಮ್ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಚಳಿ ಇದ್ರೆ ಒಳಗಡೆ ಕುತ್ಕೋಬೋದಂತೆ, ಇಲ್ಲಾಂದ್ರೆ ಇಲ್ಲೇ ಕುತ್ಕೊಂತೀರಾ?
ನಮ್ದೇನೋ ಒಂದು 5 ನಿಮಿಷ ಕೂತ್ಕೊಂಡು ತಿನ್ಬಿಡೋಗು.
ಮಾಡಲ್ಲ, 5 ನಿಮಿಷ ಊಟ ಮಾಡೋಕೆ ವೆಜ್ ಇದೆಯಲ್ಲ?
ಓನ್ಲಿ ವೆಜ್ ಅಂತ.
ಏನ್ ತಗೊಂತೀಯ ಗುರು ನೀನು?
ಅವಳೇನು ತಗೊಂತಾರ?
ನಂಗೇನು ಬೇಡಪ್ಪ, ಊಟ ಮಾಡೋದು.
ಚಪಾತಿ ಇವನ್ಗೆ.
ಸಕ್ಕತ್ತಾಗಿದೆ.
ಸೊ ಗಾಯ್ಸ್, ರೂಮಿಗೆ ಬಂದಿದ್ದೀವಿ. ರೂಮ್ ಚೆನ್ನಾಗಿದೆ. ಸೊ ಮತ್ತೆ ನಾಳೆ ವಿಡಿಯೋ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.